4ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ಹಾನಗಲ್ ತಾಲೂಕಿನ ಅಕ್ಕಿಯಾಲೂರಿನ APMC ಪ್ರಾಂಗಣದಲ್ಲಿ ಆವರಣದಲ್ಲಿ ಹಾನಗಲ್ ತಾಲೂಕಿನ ವಿವಿಧ ಕಾಮಗಾರಿಗಳು ಇರುವುದರಿಂದ ಅವನ್ನ ಲೋಕಾರ್ಪಣೆ ಮತ್ತು ಹೊಸ ಕಾಮಗಾರಿಗಳ ಶಂಕುಸ್ಥಾಪನೆಯ ಕಾರ್ಯಕ್ರಮವನ್ನು ನಾಡಿನ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ,
100
ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ ಡಿ.ಕೆ. ಶಿವಕುಮಾರ್ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಶಿವಾನಂದ ಪಾಟೀಲ್ ಅವರು, ಲೋಕೋಪಯೋಗಿ ಸಚಿವರಾದಂತಹ ಇಂಧನ ಸಚಿವರಾದಂತಹ
9 double
ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ,
6 4 7
ಸಣ್ಣ ನೀರಾವರಿ ಇಲಾಖೆಯ ಸಚಿವರಾದಂತಹ ರೋಷನ್
6 double
ಒಂದು ಭಾಗಿತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬಹು ವರ್ಷಗಳ ಪೆಂಡಿಂಗ್ ಬಾಳಂಬೀಡು ನೀರಾವರಿ ಯೋಜನೆ 2018-19ರಲ್ಲಿ ಜಲಸಂಪನ್ಮೂಲ ಸಚಿವರಾದಂತಹ ಡಿ.ಕೆ. ಶಿವಕುಮಾರ್ ಅವರ ಪ್ರಯತ್ನದಿಂದ ಆ ಕಾಮಗಾರಿಗಳ ಎಸ್ಟಿಮೇಟು, DPR ಮತ್ತು ಉನ್ನತ ಮಟ್ಟದ ಸಭೆಯಲ್ಲಿ ಅನುಮೋದನೆಗೊಂಡು ಕ್ಯಾಬಿನೆಟ್ ಮುಂದೆ ಇಡಲಾಯಿತು. ತದನಂತರ ಸಮ್ಮಿಶ್ರ ಸರ್ಕಾರ ಬದಲಾವಣೆಯಾಗಿ ಹೊಸ ಸರ್ಕಾರ ಬಂದ ಮೇಲೆ ಅದು ಅನುಮೋದನೆಗೊಂಡಿತು ಕ್ಯಾಬಿನೆಟ್ನಲ್ಲಿ. 2024ರಲ್ಲಿ ನಾವು ನವೆಂಬರ್ನಲ್ಲಿ ಕೆರೆಗಳಿಗೆ ನೀರು ತುಂಬಿಸತಕ್ಕಂಥದ್ದು ಪ್ರಾರಂಭ ಮಾಡಿ ಇವತ್ತಿಗೂ ಕೂಡ ಆ ಒಂದು ಯೋಜನೆಯಿಂದ ಕೆರೆಗಳಲ್ಲಿ ನೀರಿರುವುದನ್ನು ಮತ್ತು ಅಂತರ್ಜಲಾಶಯ ಹೆಚ್ಚಿಸದಂಥ ವ್ಯವಸ್ಥೆಯನ್ನು ಇವತ್ತು ನಾವು ಕಾಣ್ತಾ ಇದ್ದೇವೆ. ಅದು ಸಂಪೂರ್ಣವಾಗಿ ಲೋಕಾರ್ಪಣೆ ಮಾಡ್ತಕ್ಕಂಥದ್ದು. ಬಾಳಂಬೀಡಿನಲ್ಲಿ ಹೊಸದಾಗಿ 110 KVA grid ಸ್ಥಾಪನೆಯಾಗಿ ಕಳೆದ ವಾರ ಅದು ಕೂಡ ಟ್ರಯಲ್ ರನ್ ಆಗಿ 4ನೇ ತಾರೀಕಿನಂದು ಉದ್ಘಾಟನೆಗೊಂಡು ವಿದ್ಯುತ್ ಸಂಪರ್ಕವನ್ನು ಹೊಂದಲಿಕ್ಕೆ ಅದು ತಯಾರಿದೆ. ಅದರ ಜೊತೆ ಲೋಕೋಪಯೋಗಿ ಇಲಾಖೆಯಲ್ಲಿ ಹೊಸ ಒಂದು ಆಡಳಿತ ಭವನವನ್ನು ಹಾನಗಲ್ ನಗರದಲ್ಲಿ ಮತ್ತು ಹೊಸ IB ಕಟ್ಟಡ ಅಕ್ಕಿಯಾಲೂರಿನಲ್ಲಿ ಉದ್ಘಾಟನೆಗೊಳ್ಳಲಾಗಿದೆ. ಜೊತೆಗೆ ಕೃಷಿ ಮಾರುಕಟ್ಟೆಯಲ್ಲಿ ಆವರಣ ಹಾನಗಲ್ನಲ್ಲಿ ಹೊಸದಾಗಿ ನಿರ್ಮಾಣವಾದಂಥ ಗೋಡೌನು, ಅಕ್ಕಿಯಾಲೂರಿನಲ್ಲಿ ಹೊಸದಾಗಿ ನಿರ್ಮಾಣಗೊಂಡಂಥ ಮಳಿಗೆಗಳು ಕೂಡ ಲೋಕಾರ್ಪಣೆ ಮಾಡ್ತಕ್ಕಂಥದ್ದು. ಕುಡಿಯುವ ನೀರಿನ ಇಲಾಖೆಯಿಂದ ಸುಮಾರು 25 ಕೋಟಿ ವೆಚ್ಚದಲ್ಲಿ ಕೂಡ್ಲ ಮತ್ತು ಸುತ್ತಮುತ್ತಲು ಇರ್ತಕ್ಕಂಥ ಹಳ್ಳಿಗಳಿಗೆ ನೀರು ಸರಬರಾಜಿನ ಪುನಶ್ಚೇತನ ಕಾಮಗಾರಿ ಶಂಕುಸ್ಥಾಪನೆ ಆ ಸಂದರ್ಭದಲ್ಲಿ ಆಗಲಿದೆ. ಏನು ಮಳೆ ನೀರು ಅತಿವೃಷ್ಟಿ ಆದಾಗ ಕಲುಷಿತ ನೀರು ಕೂಡ ನಮ್ಮ ಅಣಿಕೇರಿ ಕೆರೆಗೆ ನುಗ್ತಕ್ಕಂಥದ್ದಕ್ಕೆ SDRF ಅಡಿಯಲ್ಲಿ ಆ ಕಾಮಗಾರಿಯ ಪ್ರಾರಂಭೋತ್ಸವ ಕೂಡ, ಶಂಕುಸ್ಥಾಪನೆಯು ಕೂಡ ಈ ಕಾರ್ಯಕ್ರಮದಲ್ಲಿ ಆಗ್ತಾಯಿದೆ. ಇನ್ನು ಅನೇಕ ಇಲಾಖೆಗಳ ಕಾರ್ಯಕ್ರಮಗಳು ಒಳಗೊಂಡು ಒಂದು ಲೋಕಾರ್ಪಣೆ ಜೊತೆಗೆ ಶಂಕುಸ್ಥಾಪನೆ ಸುಮಾರು 650 ಕೋಟಿಗಳಷ್ಟು ಕಾಮಗಾರಿಗಳ ಕಾರ್ಯಕ್ರಮ ಆ ವೇದಿಕೆ ಮುಖಾಂತರ ನಡೆಯಲಿದ್ದು, ನಾನು ಸಮಸ್ತ ಜನತೆಯನ್ನು ತಮ್ಮ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೀನಿ. ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಮತ್ತು ಸರ್ಕಾರದ ಏನು ಅನೇಕ ಕಾರ್ಯಕ್ರಮಗಳು ಮತ್ತು ಮುಂದೆ ಆಗ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಎಲ್ಲ ಮಹನೀಯರು ಮಾರ್ಗದರ್ಶನ ನೀಡಲಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತ ಹೇಳಿ ನಾನು ವಿನಂತಿಸ್ತೇನೆ.